ಇಂದು June ಹದಿನೇಳು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ಬಾಬಾರವರ ದೈವಿಕ ಉದ್ಯಾನದಲ್ಲಿ ನಾನು ಪರಿಮಳಯುಕ್ತ ಹೂವಿನಾಗುತ್ತಿದ್ದೇನೆ. ಮಾಸ್ಟರ್ ಗಾರ್ಡನರ್ನ ಬುದ್ಧಿವಂತಿಕೆ ಮತ್ತು ಪ್ರೀತಿಯಿಂದ ನಾನು ಪೋಷಿಸಲ್ಪಟ್ಟಿದ್ದೇನೆ. ನನ್ನ ಆತ್ಮದ ಶುದ್ಧತೆ ಹಾಗೂ ಪುಣ್ಯವಂತಿಕೆಗಾಗಿ ನಾನು ಸದಾ ಶುದ್ಧವಿರುವ ಆಹಾರವನ್ನು ಸೇವಿಸುತ್ತೇನೆ. ನನ್ನ ಆಲೋಚನೆಗಳು ಮತ್ತು ಕ್ರಿಯೆಗಳು ಶಿವಬಾಬಾಗೆ ಪವಿತ್ರವಾದ ಅರ್ಪಣೆಗಳಾಗಿವೆ. ನಾನು ನನ್ನ ದೇಹ ಮತ್ತು ಆತ್ಮವನ್ನು ಶುದ್ಧತೆ ಮತ್ತು ಸ್ಮರಣೆಯಿಂದ ಪೋಷಿಸುತ್ತೇನೆ. ಶ್ರೀಮತದ ಬೆಳಕಿನಿಂದ ನಾನು ಸತ್ಯದ ಹಾದಿಯಲ್ಲಿ ನಡೆಯುತ್ತೇನೆ. ಪರಮಾತ್ಮ ಸ್ಮರಣೆಯ ಯೋಗದಿಂದ ನನ್ನ ಮನಸ್ಸು ಶಾಂತವಾಗುತ್ತದೆ ಮತ್ತು ದೇಹದಲ್ಲಿ ನೈಸರ್ಗಿಕ ಆರೋಗ್ಯ ಬೆಳೆಯುತ್ತದೆ. ನನ್ನ ಆಂತರಿಕ ಶುದ್ಧತೆಯು ನನ್ನ ಶಕ್ತಿ ಮತ್ತು ರಕ್ಷಣೆ. ನಾನು ಶಿವಬಾಬಾಗೆ ಮಾತ್ರ ಸೇರಿದವನು ಮತ್ತು ನನ್ನ ಬುದ್ಧಿಯಲ್ಲಿ ಬೇರೆ ಯಾರೂ ಇಲ್ಲ. ನಾನು ಮುಗ್ಧ ಭಗವಂತನ ಮಗು ಮತ್ತು ನಾನು ನನ್ನ ದೈವಿಕ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನನ್ನ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳು ಇಂದು ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಉನ್ನತ ಕ್ರಿಯೆಯೊಂದಿಗೆ ಸೃಷ್ಟಿಯಾಗುತ್ತಿವೆ. ಸುದಾಮನು ತನ್ನ ಬೆರಳೆಣಿಕೆಯಷ್ಟು ಅಕ್ಕಿಯನ್ನು ನೀಡಿದಂತೆಯೇ ನಾನು ನಿರೀಕ್ಷೆಗಳಿಲ್ಲದೆ ನೀಡುತ್ತೇನೆ. ಈ ದೈವಿಕ ಜ್ಞಾನವೇ ನನ್ನ ಜೀವನದ ದೀಪ. ನಾನು ಅದನ್ನು ಸದಾ ಅಭ್ಯಾಸಿಸುತ್ತಲೇ ಇರುತ್ತೇನೆ. ನನ್ನ ನಿಜವಾದ ರೂಪದಲ್ಲಿ ಸ್ಥಿತಿಯಾಗಿರಲು ನಾನು ಮೌನ ಮತ್ತು ಆತ್ಮಪರಿಶುದ್ಧತೆಯ ಅಭ್ಯಾಸ ಮಾಡುತ್ತೇನೆ. ನಾನು ಅಸಡ್ಡೆ ಹೊಂದಿಲ್ಲ. ನಾನು ದೈವಿಕ ಶಕ್ತಿಯನ್ನು ಸಾಕಾರಗೊಳಿಸುವ ಯೋಗಿ. ಪರಮಾತ್ಮನಿಂದ ಪಡೆದ ಜ್ಞಾನ ನನ್ನನ್ನು ಸ್ವರ್ಗದ ಗೌರವಪೂರ್ಣ ಸ್ಥಾನಕ್ಕೆ ದಾರಿ ಮಾಡಿಕೊಡುತ್ತದೆ. ನನಗೆ ದೈವಿಕ ನಡವಳಿಕೆ, ದೈವಿಕ ಆಹಾರ ಮತ್ತು ದೈವಿಕ ಸಂಬಂಧಗಳಿವೆ. ನನ್ನೊಳಗಿನ ಆತ್ಮವು ಯಾವಾಗಲೂ ಶುದ್ಧ, ಶಾಶ್ವತ ಮತ್ತು ದೈವಿಕವಾಗಿರುತ್ತದೆ. ನಾನು ದೇವತೆಯಾಗುತ್ತಿರುವುದರಿಂದ ನಾನು ಸ್ವಾಭಿಮಾನವನ್ನು ಅಭ್ಯಾಸ ಮಾಡುತ್ತೇನೆ. ನನ್ನ ನಡವಳಿಕೆಯು ದೈವಿಕ ಜೀವಿಯ ಘನತೆಯನ್ನು ಪ್ರತಿಬಿಂಬಿಸುತ್ತದೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ಶಿವಬಾಬಾನನ್ನು ನೆನಪಿಸಿಕೊಳ್ಳುತ್ತೇನೆ. ಆ ಸಂಪರ್ಕದಿಂದ ಶಕ್ತಿಯನ್ನು ಪಡೆಯುತ್ತೇನೆ. ಮಾಯೆ ಏನೇ ನೀಡಿದರೂ ನಾನು ಹರ್ಷಚಿತ್ತದಿಂದ ಮತ್ತು ನಿರ್ಲಿಪ್ತನಾಗಿರುತ್ತೇನೆ. ನಾನು ಬಾಬಾರ ತೋಟದಲ್ಲಿರುವ ಸಸಿ, ಮುಳ್ಳಿನಿಂದ ಹೂವಾಗುವ ಪರಿವರ್ತನೆಯಲ್ಲಿದ್ದೇನೆ.
ನಾನು ಪ್ರತಿಕ್ಷಣವನ್ನು ಉನ್ನತ ಕ್ರಿಯೆಗಳ ಬೀಜಗಳನ್ನು ನೆಡಲು ಬಳಸುತ್ತೇನೆ. ನಾನು ಸಾಮಾನ್ಯನಲ್ಲ, ನಾನು ದೈವಿಕತೆಯ ಹಾದಿಯಲ್ಲಿರುವ ಆತ್ಮ. ನನ್ನ ಶುದ್ಧತೆಯನ್ನು ಕಾಪಾಡಿಕೊಳ್ಳಲು ನಾನು ಆಹಾರ, ಸಹವಾಸ ಮತ್ತು ಅಭ್ಯಾಸಗಳೊಂದಿಗೆ ಜಾಗರೂಕನಾಗಿರುತ್ತೇನೆ. ನಾನು ಶುದ್ಧ ಬ್ರಾಹ್ಮಣನ ಪರಿವರ್ತನೆಯ ಮೂಲಕ ಶುದ್ಧ ದೇವತೆಯ ಸ್ಥಿತಿಯನ್ನು ಸ್ವೀಕರಿಸುತ್ತಿದ್ದೇನೆ. ಈ ಬ್ರಾಹ್ಮಣ ಜೀವನದ ಶುದ್ಧತೆಯನ್ನು ನನ್ನ ಸರ್ವೋಚ್ಚ ವ್ಯಕ್ತಿತ್ವವಾಗಿ ಎತ್ತಿಹಿಡಿಯುತ್ತೇನೆ. ನಾನು ಪ್ರತಿದಿನ ನನ್ನನ್ನು ಕೇಳಿಕೊಳ್ಳುತ್ತೇನೆ, ನಾನು ಭವಿಷ್ಯದ ದೇವತೆಯಂತೆ ವರ್ತಿಸುತ್ತಿದ್ದೇನೆಯೇ? ನನ್ನ ಮೂಲ ಧರ್ಮ ಶುದ್ಧತೆ ಮತ್ತು ನಾನು ಸ್ವಾಭಾವಿಕವಾಗಿ ಅದಕ್ಕೆ ಮರಳುತ್ತೇನೆ. ಶಿವಬಾಬಾರ ಮೇಲೆ ಮಾತ್ರ ಕೇಂದ್ರೀಕರಿಸುವ ಮೂಲಕ ನಾನು ನನ್ನ ಬುದ್ಧಿಶಕ್ತಿಯನ್ನು ಶುದ್ಧವಾಗಿಟ್ಟುಕೊಳ್ಳುತ್ತೇನೆ. ನಾನು ಸುಂದರವಾದ ಆತ್ಮ, ಅಶುದ್ಧ ದೇಹವಲ್ಲ. ನಾನು ಧೂಮಪಾನ ಮಾಡುವುದಿಲ್ಲ, ಮದ್ಯಪಾನ ಮಾಡುವುದಿಲ್ಲ ಅಥವಾ ಯಾವುದೇ ಅಶುದ್ಧ ಕೃತ್ಯಗಳಲ್ಲಿ ತೊಡಗುವುದಿಲ್ಲ. ನನ್ನ ಆತ್ಮವು ಅಂತಹ ವಿಷಯಗಳನ್ನು ತಿರಸ್ಕರಿಸುತ್ತದೆ. ನಾನು ದೈವಿಕ ಭವಿಷ್ಯವನ್ನು ಸೃಷ್ಟಿಸುತ್ತಿರುವುದರಿಂದ ನಾನು ಉನ್ನತ ತತ್ವಗಳ ಪ್ರಕಾರ ಬದುಕುತ್ತೇನೆ. ನನ್ನ ಆಧ್ಯಾತ್ಮಿಕ ಪ್ರಗತಿಗೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ. ಪ್ರತಿಯೊಂದು ದೃಶ್ಯದಲ್ಲೂ ಸ್ಥಿರವಾಗಿರಲು ನಾನು ನಾಟಕದ ಬುದ್ಧಿವಂತಿಕೆಯನ್ನು ಬಳಸುತ್ತೇನೆ. ಕಠಿಣ ಸಂದರ್ಭಗಳಲ್ಲಿಯೂ ಸಹ ನಾನು ಶುದ್ಧತೆಯನ್ನು ರಾಜಿ ಮಾಡಿಕೊಳ್ಳುವುದಿಲ್ಲ. ಬಾಬಾರ ಪ್ರೀತಿಯಿಂದ ನಾನು ನಿರಂತರವಾಗಿ ಪರಿವರ್ತನೆಗೊಳ್ಳುತ್ತಿದ್ದೇನೆ. ನಾನು ನನ್ನ ಹೃದಯದಲ್ಲಿ ಪ್ರೀತಿ ಮತ್ತು ಶುದ್ಧತೆಯನ್ನು ಮಾತ್ರ ಹೊತ್ತುಕೊಂಡು ಬೆಳಕಿನಲ್ಲಿ ಪ್ರಯಾಣಿಸುತ್ತೇನೆ. ನಾನು ಈ ದೈವಿಕ ಜ್ಞಾನವನ್ನು ಆಳವಾದ ಪ್ರೀತಿ ಮತ್ತು ಶಿಸ್ತಿನಿಂದ ಅಧ್ಯಯನ ಮಾಡುತ್ತೇನೆ. ನಾನು ಪ್ರತಿದಿನ ಮುರಳಿಯನ್ನು ಕೇಳುತ್ತೇನೆ, ಯಾವುದೇ ಲೌಕಿಕ ನಿಧಿಗಿಂತ ಅದನ್ನು ಹೆಚ್ಚು ಮೌಲ್ಯೀಕರಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಪರಿವರ್ತನೆಯಿಂದ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನನ್ನ ದೃಷ್ಟಿ ಶುದ್ಧತೆಯಿಂದ ತುಂಬಿದೆ. ನಾನು ಬೇಗನೆ ಎದ್ದು ನನ್ನ ದಿನವನ್ನು ಸ್ಮರಣೆಯೊಂದಿಗೆ ಪ್ರಾರಂಭಿಸುತ್ತೇನೆ. ನನ್ನ ಸಹವಾಸ ಮತ್ತು ಸಂಭಾಷಣೆಗಳ ಬಗ್ಗೆ ನಾನು ಜಾಗರೂಕನಾಗಿರುತ್ತೇನೆ. ನಾನು ತರಬೇತಿಯಲ್ಲಿ ದೇವತೆ, ಹಳೆಯ ಪ್ರಪಂಚದ ಆಕರ್ಷಣೆಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಒಂದು ಸುವರ್ಣ ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇನೆ.
ಬಾಬಾರೊಂದಿಗಿನ ನನ್ನ ಸಂಪರ್ಕವನ್ನು ಬಲಪಡಿಸಲು ನಾನು ಅಂತರ್ಮುಖಿಯಾಗಿರುತ್ತೇನೆ. ಆತ್ಮಪ್ರಜ್ಞೆಯ ಜೀವನದ ಮೂಲಕ ನಾನು ನನ್ನ ಸಂಸ್ಕಾರಗಳನ್ನು ಶುದ್ಧೀಕರಿಸುತ್ತೇನೆ. ನಾನು ಬ್ರಾಹ್ಮಣ ಕುಲದ ಗೌರವವನ್ನು ಕಾಪಾಡಿಕೊಳ್ಳುತ್ತೇನೆ. ಅಶುದ್ಧ ಸಂಸ್ಕಾರಗಳು ಅಥವಾ ಲೌಕಿಕ ಅಭಿಪ್ರಾಯಗಳಿಂದ ಪ್ರಭಾವಿತನಾಗಲು ನಾನು ನಿರಾಕರಿಸುತ್ತೇನೆ. ನಿಜವಾದ ಸೌಂದರ್ಯವು ಆಂತರಿಕ ಶುದ್ಧತೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಹಳೆಯ ಜಗತ್ತನ್ನು ತಾತ್ಕಾಲಿಕವೆಂದು ನೋಡುತ್ತೇನೆ ಮತ್ತು ನನ್ನ ಹೃದಯವನ್ನು ಹೊಸದರೊಂದಿಗೆ ಇಟ್ಟುಕೊಳ್ಳುತ್ತೇನೆ. ನನ್ನ ಅಧ್ಯಯನದಲ್ಲಿ ನಾನು ಸೋಮಾರಿತನ, ವ್ಯರ್ಥ ಮತ್ತು ಅಜಾಗರೂಕತೆಯನ್ನು ತಪ್ಪಿಸುತ್ತೇನೆ. ನಾನು ಧರಣಿಯನ್ನು ಮುಂದೂಡುವುದಿಲ್ಲ. ಪ್ರತಿ ಕ್ಷಣವೂ ಅಮೂಲ್ಯ. ಹೊಸ ಜಗತ್ತಿನಲ್ಲಿ ಉನ್ನತ ಸ್ಥಾನಮಾನವನ್ನು ಗಳಿಸಲು ನಾನು ದೃಢನಿಶ್ಚಯ ಹೊಂದಿದ್ದೇನೆ. ನಾನು ಮನ್ನಿಸುವಿಕೆಗಿಂತ ಸ್ಮರಣೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಸ್ವಯಂ ಪರಿವರ್ತನೆಯ ಮೂಲಕ ಪರಿಮಳಯುಕ್ತ ಗುಲಾಬಿಯಾಗುತ್ತೇನೆ. ನಾನು ನನ್ನ ಶಿಸ್ತಿನ ಮೂಲಕ ಆಧ್ಯಾತ್ಮಿಕ ಉದಾಹರಣೆಯಾಗಿ ಸೇವೆ ಸಲ್ಲಿಸುತ್ತೇನೆ. ನನ್ನ ಸ್ವಂತ ಸೀಮಿತ ಬುದ್ಧಿಶಕ್ತಿಗಿಂತ ಶಿವಬಾಬಾರ ಶ್ರೀಮತವನ್ನು ನಾನು ನಂಬುತ್ತೇನೆ. ನಾನು ಕತ್ತಲೆಗಿಂತ ಬೆಳಕನ್ನು, ದೇಹಪ್ರಜ್ಞೆಗಿಂತ ಆತ್ಮಪ್ರಜ್ಞೆಯನ್ನು ಆರಿಸಿಕೊಳ್ಳುತ್ತೇನೆ. ದೇವರೊಂದಿಗಿನ ಒಂದು ಕ್ಷಣದ ಮೌಲ್ಯವನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ದೌರ್ಬಲ್ಯಗಳನ್ನು ಬಿಟ್ಟುಕೊಡುತ್ತೇನೆ ಮತ್ತು ಬಾಬಾರಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಎಂದಿಗೂ ನನ್ನ ಗುರಿಯನ್ನು ಕಳೆದುಕೊಳ್ಳುವುದಿಲ್ಲ, ಲಕ್ಷ್ಮಿ ಮತ್ತು ನಾರಾಯಣರಂತೆ ಆಗುವುದು. ನಾನು ಇನ್ನು ಮುಂದೆ ರಾವಣನ ರಾಜ್ಯಕ್ಕೆ ಸೇರಿದವನಲ್ಲ, ನಾನು ದೇವರ ಉತ್ತರಾಧಿಕಾರಿ. ನಾನು ಪರಿಶುದ್ಧತೆಯ ಹಾದಿಯಲ್ಲಿ ಎಚ್ಚರವಾಗಿರುತ್ತೇನೆ. ನಾನು ದೊಡ್ಡ ಹೃದಯದಿಂದ ಚಿಕ್ಕ ಸೇವೆಯನ್ನು ಸಹ ನೀಡುತ್ತೇನೆ. ನಾನು ಆಧ್ಯಾತ್ಮಿಕ ನೆನಪು ಮತ್ತು ಗಂಭೀರ ಧಾರಣೆಯ ಮೂಲಕ ಇತರರ ಅದೃಷ್ಟಕ್ಕೂ ಬೆಳಕು ನೀಡುತ್ತೇನೆ. ನಾನು ಕಂಪನಗಳು, ಮಾತು ಮತ್ತು ಕ್ರಿಯೆಗಳ ಮೂಲಕ ಸೇವೆ ಮಾಡುತ್ತೇನೆ. ನಾನು ತಂದೆಯ ಬೋಧನೆಗಳಿಗೆ ನಿಷ್ಠನಾಗಿ ಮತ್ತು ವಿಧೇಯನಾಗಿರುತ್ತೇನೆ. ಶುದ್ಧತೆಯು ನನ್ನ ಆತ್ಮದ ಅಡಿಪಾಯ ಎಂದು ನಾನು ನೆನಪಿಸಿಕೊಳ್ಳುತ್ತೇನೆ. ಮಾಯೆಯ ಪರೀಕ್ಷೆಗಳನ್ನು ಬೆಳವಣಿಗೆಗೆ ಅವಕಾಶಗಳಾಗಿ ನಾನು ನೋಡುತ್ತೇನೆ. ಸುಲಭ ಯೋಗದಲ್ಲಿಯೂ ಸಹ ನಾನು ಅಜಾಗರೂಕನಾಗಿರಲು ನಿರಾಕರಿಸುತ್ತೇನೆ.
ನಾನು ನನ್ನ ಸಮಯ, ಶಕ್ತಿ ಮತ್ತು ಸಂಪನ್ಮೂಲಗಳೊಂದಿಗೆ ಬಾಬಾರ ಯಜ್ಞವನ್ನು ಗೌರವಿಸುತ್ತೇನೆ. ಸ್ಥಿರ ಪ್ರಯತ್ನದ ಮೂಲಕ ನಾನು ದೇವರ ನಿಜವಾದ ಸಹಾಯಕನಾಗುತ್ತೇನೆ. ನಾನು ಹಾಜರಿದ್ದು ಸಮಯಪಾಲನೆ ಮಾಡುವ ಮೂಲಕ ಬಾಬಾರ ಸಮಯವನ್ನು ಗೌರವಿಸುತ್ತೇನೆ. ನಾನು ಸ್ವರ್ಗಕ್ಕೆ ತಯಾರಿ ನಡೆಸುತ್ತಿದ್ದೇನೆ ಎಂದು ತಿಳಿದುಕೊಂಡು ಈ ಭೂಮಿಯ ಮೇಲೆ ಹಗುರವಾಗಿ ನಡೆಯುತ್ತೇನೆ. ನಾನು ನನ್ನ ಮಾತುಗಳ ಮೂಲಕ ಬಾಬಾದ ಮೌಲ್ಯಗಳನ್ನು ಪ್ರತಿಬಿಂಬಿಸಲು ಸದಾ ಜಾಗೃತನಾಗಿರುತ್ತೇನೆ. ನಾನು ಸ್ವಾರ್ಥಕ್ಕಿಂತ ಸೇವೆಯನ್ನು ಆರಿಸಿಕೊಳ್ಳುತ್ತೇನೆ. ನನ್ನ ದೇಹವು ಪರಮಾತ್ಮ ಸೇವೆಯ ಸಾಧನವಾಗಿರುವುದರಿಂದ ನಾನು ಅದನ್ನು ಪ್ರೀತಿಯಿಂದ, ಸಂಯಮದಿಂದ ಪೋಷಿಸುತ್ತೇನೆ. ನಾನು ಪ್ರೀತಿಯಿಂದ ಮಾತನಾಡುತ್ತೇನೆ. ನಾನು ದೇವತೆಯ ಜೀವನಶೈಲಿಗೆ ತಕ್ಕಂತೆ ನಡತೆ, ಆಹಾರ ಮತ್ತು ಚಿಂತನೆಗಳಲ್ಲಿ ಶುದ್ಧತೆಯನ್ನು ಪಾಲಿಸುತ್ತೇನೆ. ಬಾಬಾರ ನಿರಂತರ ನೆನಪು ನನ್ನ ಬುದ್ಧಿಯಲ್ಲಿ ಶುದ್ಧತೆಯ ಬೆಳಕನ್ನು ತುಂಬುತ್ತದೆ. ನಾನು ಒಬ್ಬ ತಂದೆ, ಒಬ್ಬ ಶಿಕ್ಷಕ, ಒಬ್ಬ ಸದ್ಗುರುವಿಗೆ ನಿಷ್ಠನಾಗಿರುತ್ತೇನೆ. ಪರಿಶುದ್ಧತೆಯಿಂದ ಮಾಡಿದ ಸಣ್ಣ ಕಾರ್ಯದಲ್ಲಿಯೂ ನಾನು ಮೌಲ್ಯವನ್ನು ನೋಡುತ್ತೇನೆ. ನಾನು ಬಾಬಾರ ಸಮಯವನ್ನು ಅನುಮಾನಗಳಿಂದ ವ್ಯರ್ಥ ಮಾಡುವುದಿಲ್ಲ. ನಾನು ಪ್ರತಿಯೊಂದು ಪರೀಕ್ಷೆಯನ್ನು ದೈವಿಕ ನಾಟಕದ ಭಾಗವಾಗಿ ಸ್ವೀಕರಿಸುತ್ತೇನೆ. ನಾನು ಟ್ರಸ್ಟಿ, ನನ್ನಲ್ಲಿರುವ ಎಲ್ಲವೂ ಶಿವಬಾಬಾಗೆ ಸೇರಿದೆ. ನಾನು ಎಲ್ಲವನ್ನೂ ಪ್ರೀತಿಯಿಂದ ಅರ್ಪಿಸುತ್ತೇನೆ, ಏಕೆಂದರೆ ಬಾಬಾ ನನ್ನನ್ನು ಶಾಶ್ವತ ಆಸ್ತಿ ನೀಡಲು ಆಯ್ಕೆ ಮಾಡಿದ್ದಾರೆ. ನಾನು ಎಲ್ಲ ಆತ್ಮಗಳನ್ನು ನನ್ನ ಆಧ್ಯಾತ್ಮಿಕ ಕುಟುಂಬವೆಂದು ನೋಡುತ್ತೇನೆ. ನಾನು ಈ ದೇಹವನ್ನು ಯೋಗಯುಕ್ತವಾಗಿ ನಿರ್ವಹಿಸುತ್ತೇನೆ, ಏಕೆಂದರೆ ಅದು ಯಾಗ ಸೇವೆಯ ಶಕ್ತಿಯ ಮೂಲವಾಗಿದೆ. ಇತರರು ಏನೇ ಹೇಳಿದರೂ ನಾನು ಸತ್ಯದಲ್ಲಿ ನೆಲೆಗೊಂಡಿರುತ್ತೇನೆ. ನಾನು ನನ್ನ ದೈವಿಕ ಪ್ರಯಾಣವನ್ನು ಸಂತೋಷದಿಂದ ಆಚರಿಸುತ್ತೇನೆ. ನಾನು ಶುದ್ಧತೆ ಮತ್ತು ಶಾಂತಿಯ ಶಾಶ್ವತ ವೃಕ್ಷಕ್ಕೆ ಸೇರಿದವನು. ನಾನು ಪ್ರತಿಯೊಂದು ಸವಾಲಿನ ಮೂಲಕ ಬಾಬಾರ ಕೈಯನ್ನು ಹಿಡಿದಿದ್ದೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ಸಂತೃಪ್ತಿಯನ್ನು ಬೆಳೆಸಿಕೊಳ್ಳುತ್ತೇನೆ.
ನಾನು ಶ್ರೀಮತದೊಂದಿಗೆ ವಾದ ಮಾಡುವುದಿಲ್ಲ, ನಾನು ಅದನ್ನು ನಂಬಿಕೆಯಿಂದ ಅನುಸರಿಸುತ್ತೇನೆ. ನನ್ನ ಬ್ರಾಹ್ಮಣ ಜನ್ಮವನ್ನು ನಾನು ಉನ್ನತ ಧರಣಿಯ ಮೂಲಕ ಗೌರವಿಸುತ್ತೇನೆ. ನಾನು ದೃಢನಿಶ್ಚಯದಿಂದ ಶ್ರೇಷ್ಠತೆಯತ್ತ ಸಣ್ಣ ಹೆಜ್ಜೆಗಳನ್ನು ಇಡುತ್ತೇನೆ. ನಾನು ವಿಶ್ವ ಪರಿವರ್ತನೆಗಾಗಿ ಬಾಬಾರ ಸೇವಾ ಸಂಗಾತಿ. ಪ್ರತಿಯೊಂದು ಆಲೋಚನೆಯೂ ನನ್ನ ಅದೃಷ್ಟವನ್ನು ಸೃಷ್ಟಿಸುತ್ತದೆ ಎಂದು ನಾನು ನನಗೆ ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ಹೃದಯದಲ್ಲಿ ಪರಿಪೂರ್ಣತೆಯ ಗುರಿಯನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಳುತ್ತೇನೆ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ನಾನು ಸ್ಮರಣೆಯಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಶುದ್ಧ ಹೃದಯ ಮತ್ತು ಸ್ಪಷ್ಟ ಮನಸ್ಸಾಕ್ಷಿಯನ್ನು ಇಟ್ಟುಕೊಳ್ಳುತ್ತೇನೆ. ನಾನು ದೇಹಪ್ರಜ್ಞೆಯ ಕ್ರಿಯೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ನನ್ನ ಆನುವಂಶಿಕತೆಯನ್ನು ಮರಳಿ ಪಡೆಯಲು ಮರಳಿದ ಆತ್ಮ ನಾನು. ನಾನು ಸಮಾಜದಿಂದ ಪ್ರಭಾವಿತನಾಗಿಲ್ಲ, ಶ್ರೀಮತದಿಂದ ಮಾತ್ರ. ನಾನು ಈ ಸಮಯದ ಮೌಲ್ಯವನ್ನು ಅರ್ಥಮಾಡಿಕೊಂಡಿದ್ದೇನೆ ಮತ್ತು ಅದನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ಶುದ್ಧತೆಯ ಮೂಲಕ ಶಕ್ತಿಯ ಸಾಕಾರವಾಗುತ್ತಿದ್ದೇನೆ. ನಾನು ಪರಿಶೀಲಿಸುತ್ತೇನೆ, ಈ ಕ್ರಿಯೆಯು ಭವಿಷ್ಯದ ದೇವತೆಗೆ ಯೋಗ್ಯವಾಗಿದೆಯೇ? ನಾನು ಮನ್ನಿಸುವಿಕೆಯನ್ನು ಬಿಟ್ಟು ಪ್ರಯತ್ನಗಳನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ಅಹಂಕಾರದಿಂದಲ್ಲ, ಶುದ್ಧತೆಯ ಹೆಮ್ಮೆಯೊಂದಿಗೆ ಬದುಕುತ್ತೇನೆ. ನಾನು ನನ್ನ ಬ್ರಾಹ್ಮಣ ಕುಟುಂಬವನ್ನು ಶುಭ ಹಾರೈಕೆಗಳು ಮತ್ತು ಕಂಪನಗಳಿಂದ ರಕ್ಷಿಸುತ್ತೇನೆ. ಬಾಬಾರ ಶ್ರೀಮತವನ್ನು ಸಮಾಲೋಚಿಸಿದ ನಂತರ ನಾನು ಪ್ರತಿ ಹೆಜ್ಜೆ ಇಡುತ್ತೇನೆ. ನಾನು ಶಾಂತಿ ಮತ್ತು ಆಧ್ಯಾತ್ಮಿಕ ರಾಜಮನೆತನವನ್ನು ಹೊರಸೂಸುವ ಆತ್ಮ. ನಾನು ಪ್ರಾಮಾಣಿಕತೆ, ಶುದ್ಧತೆ ಮತ್ತು ಸರಳತೆಯ ಮೂಲಕ ಆಂತರಿಕ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸುತ್ತೇನೆ. ಮುಳ್ಳುಗಳನ್ನು ಹೂವುಗಳಾಗಿ ಪರಿವರ್ತಿಸಲು ನಾನು ಸ್ಮರಣೆಯನ್ನು ಬಳಸುತ್ತೇನೆ. ಬಾಬಾ ಅವರೊಂದಿಗೆ ಸಂಪರ್ಕದಲ್ಲಿರುವುದರ ಮೂಲಕ ನಾನು ಅಡೆತಡೆಗಳನ್ನು ನಿವಾರಿಸುತ್ತೇನೆ. ನಾನು ಸ್ಥಿರತೆ, ಶಿಸ್ತುಬದ್ಧತೆ ಮತ್ತು ಆಳವಾದ ಪ್ರಾಮಾಣಿಕತೆಯಲ್ಲಿ ನೆಲೆಸಿರುವ ಆತ್ಮನಾಗಿದ್ದೇನೆ. ನಾನು ಬಾಬಾರ ಯಾಗವನ್ನು ಶರಣಾದ ಹೃದಯದಿಂದ ಸೇವಿಸುತ್ತೇನೆ. ನಾನು ವಿಶ್ವದಾನಿಯಾಗಿ ನನ್ನ ಸ್ಥಾನವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ಪ್ರತಿದಿನ ದೈವಿಕನಾಗುವ ಅವಕಾಶವಾಗಿ ಬದುಕುತ್ತೇನೆ.
ಶುದ್ಧತೆಯ ಮೂಲ ಧರ್ಮದಿಂದ ನನಗೆ ಅಧಿಕಾರವಿದೆ. ಪ್ರತಿಕ್ರಿಯೆ ಏನೇ ಇರಲಿ, ನನ್ನ ಸೇವೆಯಲ್ಲಿ ನಾನು ಉತ್ಸಾಹಭರಿತನಾಗಿರುತ್ತೇನೆ. ನನ್ನ ಆಧ್ಯಾತ್ಮಿಕ ಪರಿವರ್ತನೆ ಇತರ ಹೃದಯವನ್ನು ಸ್ಪರ್ಶಿಸಿ ಅವರಿಗೆ ದಾರಿ ತೋರಿಸುತ್ತದೆ. ನಾನು ಮಾಯೆಯೊಂದಿಗೆ ರಾಜಿ ಮಾಡಿಕೊಳ್ಳುವುದಿಲ್ಲ, ನಾನು ಮಾಯೆಯನ್ನು ಜಯಿಸುತ್ತೇನೆ. ನಾನು ಬಾಬಾರ ನಿರ್ದೇಶನಗಳನ್ನು ಪವಿತ್ರ ಪ್ರತಿಜ್ಞೆಗಳಾಗಿ ಪಾಲಿಸುತ್ತೇನೆ. ನಾನು ಸಭೆಯಿಂದ ಶಕ್ತಿಯನ್ನು ತೆಗೆದುಕೊಂಡು ಅದಕ್ಕೆ ಸಮಾನವಾಗಿ ನೀಡುತ್ತೇನೆ. ನಾನು ನಾಟಕದಲ್ಲಿ ನಿರ್ಲಿಪ್ತ ವೀಕ್ಷಕನಾಗಿ ಉಳಿಯುತ್ತೇನೆ. ನಾನು ಅರಿವನ್ನು ಹೊಂದಿದ್ದೇನೆ. ನಾನು ಆತ್ಮ, ಪರಮಾತ್ಮನ ಮಗು. ನನ್ನ ದೈನಂದಿನ ಜೀವನದಲ್ಲಿ ನಾನು ಬಾಬಾರ ಸದ್ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಆಶೀರ್ವಾದಗಳನ್ನು ಹುಡುಕುವುದಿಲ್ಲ, ನಾನು ಜೀವಂತ ಆಶೀರ್ವಾದವಾಗುತ್ತೇನೆ. ಇಂದಿನ ಪ್ರತಿಯೊಂದು ಉನ್ನತ ಆಯ್ಕೆಯೊಂದಿಗೆ ನಾನು ನನ್ನ ಸುವರ್ಣ ಭವಿಷ್ಯವನ್ನು ರೂಪಿಸುತ್ತೇನೆ. ನಾನು ಗೊಂದಲದಲ್ಲಿ ಮುಳುಗುವುದಿಲ್ಲ, ನಾನು ನನ್ನ ಬುದ್ಧಿಶಕ್ತಿಯನ್ನು ಸ್ಮರಣೆಯೊಂದಿಗೆ ಸ್ಪಷ್ಟಪಡಿಸುತ್ತೇನೆ. ಯಾಗದ ನಿಜವಾದ ಮೌಲ್ಯ ನನಗೆ ತಿಳಿದಿರುವುದರಿಂದ ನಾನು ಅದಕ್ಕೆ ನನ್ನ ಅತ್ಯುತ್ತಮವಾದದ್ದನ್ನು ನೀಡುತ್ತೇನೆ. ಜಗತ್ತನ್ನು ಉನ್ನತೀಕರಿಸುವ ಆಲೋಚನೆಗಳ ಮೂಲಕ ನಾನು ಸೇವೆ ಮಾಡುತ್ತೇನೆ. ನಾನು ಘನತೆ, ಅನುಗ್ರಹ ಮತ್ತು ದೈವತ್ವದಿಂದ ಬದುಕುತ್ತೇನೆ. ನಾನು ದಯೆಯಿಂದ ಮಾತನಾಡುತ್ತೇನೆ, ಪ್ರೀತಿಯಿಂದ ಬದುಕುತ್ತೇನೆ ಮತ್ತು ಪರಿಶುದ್ಧತೆಯಿಂದ ಸೇವೆ ಮಾಡುತ್ತೇನೆ. ನನ್ನ ಶಾಶ್ವತ ಗುರುತನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ ಮತ್ತು ಅದಕ್ಕೆ ತಕ್ಕಂತೆ ವರ್ತಿಸುತ್ತೇನೆ. ನನಗೆ ನೆನಪಿದೆ, ಬಾಬಾರ ಸೇವೆ ಮಾಡುವುದು ಎಂದರೆ ಜಗತ್ತಿಗೆ ಸೇವೆ ಮಾಡುವುದು. ನಾನು ನನ್ನ ಗಮನವನ್ನು ಗೊಂದಲದ ಮೇಲೆ ಅಲ್ಲ, ಗಮ್ಯಸ್ಥಾನದ ಮೇಲೆ ಇಡುತ್ತೇನೆ. ನಾನು ಈಗ ಗುಣಗಳನ್ನು ಅಭ್ಯಾಸ ಮಾಡುವ ಮೂಲಕ ನನ್ನ ದೇವತಾ ರೂಪಕ್ಕೆ ಹೆಜ್ಜೆ ಹಾಕುತ್ತೇನೆ. ನಾನು ಬಾಬಾರ ತೋಟದಲ್ಲಿರುವ ಗುಲಾಬಿ, ಎಲ್ಲರಿಗೂ ಪರಿಮಳವನ್ನು ನೀಡುತ್ತೇನೆ. ನಾನು ಬಿರುಗಾಳಿಗಳಲ್ಲಿ ಅಚಲನಾಗಿರುತ್ತೇನೆ, ಶ್ರೀಮತದಲ್ಲಿ ಬೇರೂರಿದ್ದೇನೆ. ನಾನು ಶಿವಬಾಬಾರ ಮಗು ಮತ್ತು ಅವರ ಶಕ್ತಿ ನನ್ನದು. ನಾನು ಶುದ್ಧತೆಯ ಪರಿವರ್ತನೆಯೊಂದಿಗೆ ದೇವತೆಯಾಗಿ ಏರುತ್ತಿದ್ದೇನೆ. ನಾನು ಶ್ರೀಮತನ್ನು ಹೃದಯದಲ್ಲಿ ಜಾಗೃತವಾಗಿರಿಸಿಕೊಂಡಿದ್ದೇನೆ. ನನ್ನ ನೋಟ ಶಾಂತಿಯ ಶಕ್ತಿ ನೀಡುವಂತೆ ಶುದ್ಧವಾಗಿದೆ. ನಾನು ಬುದ್ಧಿಯಲ್ಲಿ ಯಾವ ದುಷ್ಟ ಸಂಸ್ಕಾರಕ್ಕೂ ಸ್ಥಾನ ನೀಡುವುದಿಲ್ಲ.
ನಾನು ಪ್ರತಿಯೊಂದು ಕರ್ತವ್ಯವನ್ನು ಯೋಗಯುಕ್ತವಾಗಿ ನಿಭಾಯಿಸುತ್ತೇನೆ. ನಾನು ಬಲವಂತವಿಲ್ಲದ ಪ್ರೀತಿಯ ಆದರ್ಶವನ್ನು ಪ್ರತಿಷ್ಠಾಪಿಸುತ್ತೇನೆ. ನನ್ನ ದೇಹ, ಮನಸ್ಸು ಮತ್ತು ಸಂಸಾರವನ್ನು ಪವಿತ್ರವಾಗಿ ನೋಡಿಕೊಳ್ಳುತ್ತೇನೆ. ನಾನು ವಿಶ್ವಕ್ಕೆ ಮಾದರಿಯಾಗಿರುವ ಶ್ರೇಷ್ಠತೆಯನ್ನು ತೋರಿಸುತ್ತೇನೆ. ನನ್ನ ಚಲನೆ, ನಡತೆ, ಮಾತುಗಳು ಎಲ್ಲವೂ ದೈವಿಕತೆಯ ಸ್ಪರ್ಶ ಹೊಂದಿವೆ. ಬಾಬಾರ ನೆನಪಿನಲ್ಲಿ ನಾನು ದಿನದ ಪ್ರಾರಂಭವನ್ನು ಶುದ್ಧತೆಯಿಂದ ಶುರುಮಾಡುತ್ತೇನೆ. ನಾನು ಬುದ್ಧಿಯ ಪವಿತ್ರತೆಯಿಂದ ಸತತ ಶ್ರೇಷ್ಠ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಸದಾ ಆತ್ಮಭಾವನೆಯಲ್ಲಿ ಸ್ಥಿತಿಯಾಗಿರುತ್ತೇನೆ. ನನ್ನ ನಿಶ್ಚಯ ಮತ್ತು ಶ್ರದ್ಧೆಯಿಂದ ದೈವಿಕ ಶಕ್ತಿ ಹರಡುತ್ತಿದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.